ಹಲೋ YouTube ಬ್ರಗರ್ ಆ್ಯಂಡ್ ಸಿಸ್ಟರ್ಸು ಗುಡ್ ಆಫ್ಟರ್ನೂನ್ ಊಟ ಆಯಿತಾ ನಿನ್ನೆ ತಾನೆ ಅಪ್ಪು ಸರ್ ಹುಟ್ಟುಹಬ್ಬ ಆಯಿತು ಐವತ್ತನೇ ವರ್ಷದ ಹುಟ್ಟುಹಬ್ಬ ಆಯಿತು ನಮ್ಮ ಪಾಸು ಕಳ್ಕೊಂಡು ಕಳ್ಕೊಂಡಿದ್ದು ತುಂಬ ನೋವಿದೆ ಆದರೂ ಏನು ನನಗೂ ಇಷ್ಟ ಕೊಟ್ಟಂತರ ಅಭಿಮಾನಿಗಳು ಕೊಟ್ಟೇಂಥರ ಅಭಿಮಾನಿಗಳು ಅಪ್ಪು ಸರ್ ತುಂಬ ಇಷ್ಟ ನಾನು ಎರಡು ಸಾವಿರದ ಎರಡರಲ್ಲಿ ಏಪ್ರಿಲ್ ಏಪ್ರಿಲ್ ತಿಂಗಳು ಏಪ್ರಿಲ್ ತಿಂಗಳಿನಲ್ಲಿ ಅಪ್ಪು ಚಿತ್ರ ಬಂದಿತ್ತು ನಮ್ಮ ಫ್ಯಾಮಿಲಿ ಜೊತೆ ನಾವು ನಮ್ಮ ಫ್ಯಾಮಿಲಿ ಜೊತೆ ನಾವು ಫಿಲ್ಮ್ಗೆ ಹೋಗಿದ್ದು ಫಿಲ್ಮ್ ಸೂಪರ್ ಇಟ್ಟು ಮತ್ತು ನಮ್ಮ ಅಪ್ಪ ಅಪ್ಪು ಚಿತ್ರ ಕ್ಯಾಸೆಟ್ ತಂದಿದ್ದರು ಮನೆಯಲ್ಲಿ ನಾನು ಅಪ್ಪು ಚಿತ್ರ ಎಲ್ಲ ಸಾಂಗ್ಗಳು ಡ್ಯಾನ್ಸ್ ಮಾಡಿದ್ದೆ ನಮ್ಮ ಪಪ್ಪಗೂ ಆ ದೇವರ ಆ ದೇವರ ಆಡಿದ್ದು ಚಿತ್ರ ಸಾಂಗ್ ತುಂಬ ಇಷ್ಟ ಮತ್ತು ಅಪ್ಪು ಸರ್ ಅದೊಂದು ನಗು ಇಷ್ಟ ಅಪ್ಪು ಸರ್ ಮಾತಾಡೋದು ಇಷ್ಟ ಅಪ್ಪು ಸರ್ ಫೇಟಿಂಗ್ ಇಷ್ಟ ಅಪ್ಪು ಸರ್ ಡ್ಯಾನ್ಸಿಂಗ್ ಇಷ್ಟ ಅಪ್ಪು ಸರ್ ಕ್ಯೂಟ್ ಸಿಕ್ಕ ಅಪ್ಪು ಅಂತ ಹಿಡಿದು ದೊಡ್ಡವರು ದೊಡ್ಡೋ ದೊಡ್ಡವರು ಅವರಿಗೆಲ್ಲ ಅವ್ರಿಗೆ ಅಪ್ಪು ಸರ್ ತುಂಬ ಇಷ್ಟ ಕೋಟ್ಯಾಂತರ ಅಂತ ಅಭಿಮಾನಿರು ನಮ್ಮ ಅಪ್ಪು ಬಾಸ್ ಪುನೀತ್ ರಾಜ್ಕುಮಾರ್ ಸರ್ ಮತ್ತು ಡಾಕ್ಟರ್ ಡಾಕ್ಟರ್ ವಿಷ್ಣುವರ್ಧನ್ ಡಾಕ್ಟರ್ ವಿಷ್ಣು ಕೂಡ ನಾನು ಅಭಿಮಾನಿ ಅಂತ ಹೇಳ್ಬೋದು ಮತ್ತು ಎರಡು ಸರಿ ಮತ್ತು ಅಭಿ ಚಿತ್ರ ಅಪಿ ಮತ್ತು ಆಕಾಶ್ ಸೂಪರ್ ಹಿಟ್ ಚಿತ್ರ ಅಂತ ಹೇಳ್ಬೋದು ಮತ್ತು ಮೌರ್ಯ ಚಿತ್ರ ಮೌರ್ಯ ಚಿತ್ರ ಕೂಡ ನಾವು ನಮ್ಮ ಅಮ್ಮನ ಮನೆಯಲ್ಲಿ ನೋಡಿದ್ದು ಅಂತ ಹೇಳ್ಬೋದು ಡಿ ಡಿ ಪ್ಲೇಯರ್ ಅವರು ನೋಡಿದ್ದು ಎರಡು ಸಿದ್ರು ನಾನು ಮತ್ತು ಅಪ್ಪು ಸರ್ ಅವರು ತುಂಬ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು ಅವರು ಅನಂತ ಆಶ್ರಮಗಳಿಲ್ಲ ತನ ಅನಂತ ಅನಂತ ಆಶ್ರಮದಲ್ಲಿ ಅನಗಳು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಸಿಕ್ಕಾಪಟ್ಟೆ ಅವರು ಒಳ್ಳೆ ಕೆಲಸ ಮಾಡಿದಂತ ಹೇಳ್ಬೋದು ಅವ್ರ ವ್ಯಕ್ತಿತ್ವ ತುಂಬ ಇಷ್ಟ ಆಗಿತ್ತೆ ಮತ್ತು ಅವರ ಆದರ್ಶವನ್ನು ಅವ್ರ ವ್ಯಕ್ತಿತ್ವವನ್ನು ಪಾಲಿಸ್ಬೇಕಂತ ಹೇಳ್ಬೇಕು ಮತ್ತು ಮತ್ತು ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಪವರ್ಸ್ ಪವರ್ ಚಿತ್ರಕ್ಕೆ ಹೋಗಿದ್ದು ಆಮೇಲೆ ಜೇಮ್ಸ್ಗೆ ಹೋಗಿದ್ದು ರಣಾ ಕರ್ಮ್ಗೆ ಹೋಗಿದ್ದು ಮತ್ತು ಅಂಜಿನಿ ಪುತ್ರ ಅಂಜ ಅಂಜಿನಿ ಪುತ್ರ ಹೋಗಿದ್ದು ನಾನು ಎಲ್ಲೋ ಚಿತ್ರ ನೋಡಿದ್ದು ಅಂತ ಹೇಳ್ಬೋದು ಮತ್ತು ಮೊನ್ನೆ ಹೋದ ವರ್ಷ ಓದುವರ್ಸ್ ಓದುವರ್ಸು ಗಂಧದ ಗುಡಿ ಅದು ಕೂಡ ನಮ್ಮ ಫ್ಯಾಮಿಲಿ ಜೊತೆ ಟ್ಯಾಕೇಜ್ಗೆ ಹೋಗಿದ್ದು ಅಂತ ಹೇಳ್ಬೋದು ಬಾಸ್ ನಮ್ಮ ಬಾಸ್ ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಅವರು ತೀರ್ಕೊಂಡಿದ್ದ ಅಂತ ಹೇಳ್ಬೋದು ತುಂಬ ನೋವಾಗಿತ್ತು ಕೋಟಂತರ ಅಭಿಮಾನ ಹೊಂದಿದ್ರು ಅವರು ಮಿಸುಅಪ್ಪು ಅಪ್ಪು ಅಂತ ಹೇಳ್ಬೋದು ಮತ್ತು ಅಪ್ಪು ಸರ್ ಆದರ್ಶ ವ್ಯಕ್ತಿತ್ವ ನಾವೆಲ್ಲ ಪಾಳಿಸ್ಬೇಕಂತ ಹೇಳ್ಬೋದು ಒಳ್ಳೆಯದು ಒಳ್ಳೆಯವರಿಗೂ ಒಳ್ಳೆಯದನ್ನು ಬಯಸ್ಬೇಕು ಕೆಟ್ಟವ್ರಿಗೂ ಒಳ್ಳೆಯದನ್ನು ಬಯಸ್ಬೇಕು ಅಂತ ಹೇಳ್ತಾರೆ ಮತ್ತು ನನ್ನ ಮಾತು ಸರ್ ನನ್ನ ಮಾತು ಏನಾದರೂ ತಪ್ಪಿದರೆ ಶ್ರಮಿಸಿ ನಾನು ಕೂಡ ಅಪ್ಪು ಸರ್ ಅಭಿಮಾನಿ ಮತ್ತು ಏನಾದರೂ ತಪ್ಪು ಇದ್ರೆ ಹೇಳಿ ನನ್ನ ಎಡಿಟಿಂಗ್ ನನ್ನ ಎಡಿಟಿಂಗ್ ಎಲ್ಲ ಚೆಂದ ಇರುತ್ತೆ ಎಲ್ಲ ಸೊಸಲ್ ಎಲ್ಲ ಸಾಮಾಜಿಕ ತಂಡಗಳಿಗೆ ಆಗ್ತಾಯಿರ್ತೀನಿ ಮೋದು ಜೋಸು ಯೂಟೂಬು ಆಗ್ತಾ ಇರ್ತೀನಿ ನಿಮ್ಮೆಲ್ಲ ಪ್ರೀತಿ ಕೊಡಿ ಥ್ಯಾಂಕ್ ಯು ಸೋ ಮಚ್ ನಮ್ಮ ಬಾಸ್ ಕಳ್ಕೊಂಡು ತುಂಬ ನೋವಿದೆ ಹುಟ್ಟು ಒಬ್ಬ ಶುಭಾಶಯಗಳು ಹುಟ್ಟು ಒಬ್ಬ ಶುಭಾಶುಗಳು ನಮ್ಮ ಬಾಸ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಇವತ್ತನೇ ವರ್ಷದ ಶುಭಾಶಯಗಳು ಥ್ಯಾಂಕ್ ಯು